ನಮ್ಮ ಹೆಸರು ಯೋಗೇಶ್ ಅಂತ. ನಾವು ಹೋರಿ ತಂದು ಅಲ್ಲೇ ಒಂದು 4-5 ವರ್ಷದಿಂದ ಹೋರಿ ಕಟ್ತಾಯಿದ್ದೀವಿ. ಅಂದರೆ ಯಾವಾಗಲೂ ನಾವು ಪಾಸ್ ಮಾಡೋಕೆ ಆಗ್ತಿರ್ಲಿಲ್ಲ. ಸುಮಾರು ಒಂದು 3-4 ವರ್ಷ ತರೋದು, ಮೇಯಿಸೋದು, ಖರ್ಚು ಹಾಕ್ಕೊಂಡು ಬಂಡವಾಳ ಹಾಕ್ಕೊಂಡು ಎಲ್ಲಿ ರೈಸು ಅಂದರೆ ಹುಚ್ಚು ಹೋಗ್ಬೇಕು. ಅದು ದುಡ್ಡು ಎಷ್ಟಾರ ಆಗಲಿ, ಆದಾಯ ಅನ್ನೋದೇನು ಇಲ್ಲ ಇದರಲ್ಲಿ. ಏನೋ ನಾವು ಒಂದು ಹೋರಿ ಸಾಕೀವಿ ಅನ್ನೋದೊಂದು ಒಂದಿದು. ಆಮೇಲೆ ಜನ ಸಾಥ್ ಕೊಡ್ತಾರೆ, ಎಲ್ಲೋದ್ರೂ ಗುರುತಿಸ್ತಾರೆ ಒಂದು ಹೋರಿ ಸಾಕವಿ ಅಂದರೆ. ಇವೆಲ್ಲ ಬೀಜದೋರಿಗಳು ಯಾವ ಟೈಮಲ್ಲಿ ಏನೋ ನಮ್ಮನ್ನೇ ಕೂಡ್ಸಲ್ಲ. ಬೆಳಿಗ್ಗೆ ಎದ್ದು ಸಂಜೆ ಗಂಟ ತಿಂಡಿ ಹಾಕಿ ತೊಪ್ಪೆ ತಳ್ಳಿ ಎಲ್ಲ ರೆಡಿ ಮಾಡಿದ್ರು ಆಗಲೇ ಒತ್ತರತ್ತಿಗೆ ನಮ್ಮನ್ನೇ ತಿಮ್ಮಿತೇವೆ ಅಷ್ಟು. ಆಮೇಲೆ ನಾವು ಬಂದಮೇಲೆ ಒಂದು 3 ಜೊತೆಲಿ ಪಾಸ್ ಅಂತಲೇ ಆಗಲಿಲ್ಲ. ಆಮೇಲೆ ಇದನ್ನು ಮಹಾರಾಷ್ಟ್ರದಿಂದನೇ ತಂದು ನಾವು ತಂದು ಫಸ್ಟ್ ಟೈಮೇ ಪ್ರೈಸ್ ಮಾಡ್ದೋ, 4ನೇ ಪ್ಲೇಸ್ ಮಾಡ್ದೋ ಬೇಲೂರಲ್ಲಿ. ಅಲ್ಲಿ ಪ್ಲೇಸ್ ಮಾಡಿದ್ಮೇಲೆ ಪರವಾಗಿಲ್ಲ. ಅಂದರೆ ಈಗಲೂ ಏನು ಇವಾಗ ಫಸ್ಟ್ನೇ ರೌಂಡ್ ಪಾಸ್ ಆಗಿದ್ದೀವಿ. ಈಗಲೂ ನೋಡೋಣ, ಎಲ್ಲ ದೇವರು ಬಸವಣ್ಣ ದೇವ್ರು ಯಾವ ಗೆದ್ರೂ ಪರವಾಗಿಲ್ಲ. ಕಷ್ಟಪಟ್ಟು ಎಲ್ಲರೂ ನಾವೆಷ್ಟು ಶ್ರಮ ಪಡ್ತೀವಿ, ಬಸ್ಗಳು ಅಷ್ಟು ಶ್ರಮ ಇದೆ. ಯಾಕೆಂದರೆ ಒಬ್ಬ ಮನುಷ್ಯನ ಒಂದು ಫ್ಯಾಮಿಲಿ ಸಾಕ್ಬೋದು, ಆದರೆ ಒಂದು ಹಸು ಸಾಕೋಕ್ಕಾಗ್ತಾಯಿಲ್ಲ ಜೀವನದಲ್ಲಿ. ಯಾಕೆಂದರೆ ನಾವೆಲ್ಲ ನೋಡಿ ಅನುಭವಿಸಿ ಸಾಕಾಗಿದೆ. ಯಾವತ್ತೂ ಬಸವಣ್ಣ ದೇವ್ರ ಕೈ ಬಿಡಲ್ಲ. ನಮ್ಮ ನಂಬಿದ್ದೀವಿ ಜೀವನದಲ್ಲಿ, ಯಾವತ್ತೋ ಒಂದಿನ ತಗೊಂಡೋಗಿ ನಮ್ಮನ್ನು ಬಿಡ್ತೇವೆ. ಅಲ್ಲಿ ಗಂಟ ಅದಕ್ಕೆ ನಾವು ಸಾಥ್ ಕೊಟ್ಟು ಒಳ್ಳೆ ಇದು ಮಾಡಬೇಕು. ಬಬ್ಬ್ಯಾ ಅಂತ ಹೆಸರು ಕಟ್ಟಿದ್ದೀವಿ, ರಾಯಲ್ ಬಬ್ಬ್ಯಾ ಅಂತ, ಬಬ್ಬಿಯಾ ಅಂತ. ಹಾಂ, ಚೆನ್ನಾಗಿದೆ. ನಮಗೇನು ಮೋಸ ಗೀಸ ಮಾಡಿಲ್ಲ. ನಾವೇನು ದುಡ್ಡು ಮಾಡಬೇಕು ಅಂತ ಏನೂ ಓರಿ ತಂದಿಲ್ಲ. ಏನೋ ನಮ್ಮ ಕೈಲಾದಷ್ಟು ನಾವು ಬೆಳೆಸ್ತಾ ಇದ್ದೀವಿ. ಅವು ನಮ್ಮನ್ನು ಬೆಳೆಸೋ ರೀತಿಲಿ ಐತೆ. ಯಾವತ್ತಾರ ನಾವು ಒಂದಿನ ಮೇಲೆ ಬರ್ತೀವಿ ಅನ್ನೋದು ಇದೈತೆ.
ಓಕೆ, ಎಷ್ಟು ಗೂಳಿ ತಗೊಂಡು ಬಂದಿದ್ದೀರಾ?
ನಾವೊಂದು 3 ಗೂಳಿ ತಂದಿದ್ದು.
ಯಾವ್ಯಾವು?
ಒಂದು ಸೋನಿ ಇತ್ತು, ಒಂದು KTM ಅಂತ ಇತ್ತು, ಇದು ಕೊಟ್ಬಿಟ್ಟೆ ತಮಿಳ್ನಾಡಿಗೆ. ಅದು ಇವಾಗ 5 ಲಕ್ಷಕ್ಕೆ ಹೋಯ್ತು. ನಾವು ಬರೀ 1,90,000 ಕೊಟ್ಟು ಹೋದ್ಮೇಲೆ ಇವಾಗ ಅದೇ ಟಾಪ್ ರೈಟಲ್ಲಿದೆ, 5 ಲಕ್ಷಕ್ಕೆ ಹೋಗಿದೆ. ಆದರೂ ಖುಷಿ ಪಡ್ತೀವಿ ನಾವು. ಕಮ್ಮಿಲಿ ಕೊಟ್ರು ಅದು ಇವತ್ತು ಒಂದು ಲೆವೆಲ್ಗೆ ಐತೆ. ಒಳ್ಳೆ ಚೆನ್ನಾಗಿದೆ ಎಲ್ಲ. ಎಲ್ಲೋದ್ರೂ ಅದು ಹೋದ್ಮೇಲೆ ಒಂದು 4 ಪ್ಲೇಸ್ ಮಾಡ್ತು. ಆದರೂ ನಮ್ಮ ಹೆಸ್ರು ಹೇಳ್ತಾರೆ, ಮಂಡ್ಯದಿಂದ ಓರಿ ತಂದು ನಾವು ಚೆನ್ನಾಗಿದ್ದೀವಿ ಅಂತ. ಅಷ್ಟಿದ್ರೆ ಸಾಕು ಎಲ್ಲೋದ್ರೂ.
ಓಕೆ, ಇದ್ರ ಸ್ವಭಾವ ಯಾವ ಥರ ಸರ್?
ಇದು ಅಂದರೆ ಏನಿಲ್ಲ, ಚೆನ್ನಾಗಿದೆ. ಒಗ್ಗಿದ್ರು ಅಷ್ಟು ಎಷ್ಟೇ ಒಗ್ಗಿದ್ರು ನಮ್ಮ ಕೈಲಿ ಮತ್ತೆ ಪಳಗಿಸೋಕ್ಕಾಗಲ್ಲ. ಮಾಮೂಲಿ ಹಸು ಆದರೆ ಪಳಗಿಸ್ಬಿಡ್ಬೋದು. ಇದು ಗೂಳಿಗಳ ನೀವು ಎಷ್ಟೇ ಸೌಕರ್ಣಿ ಮಾಡಿ ಎಷ್ಟೇ ನೀಟಾಗಿ ಮಾಡಿದ್ರು ಒಬ್ಬರು ಇಟ್ಕೊಂಡು ಬಿಡೋಕ್ಕಾಗಲ್ಲ. ಒಂದು 2-3 ಜನ ಸಪೋರ್ಟ್ ಇರಲೇಬೇಕು, ಬಿಡ್ತೀವಿ. ಎಲ್ಲ ಸಪೋರ್ಟ್ ಮಾಡ್ತಾರೆ, ಮೈ ತೊಳೆಯೋಗಾಗಲಿ ಎಲ್ಲ ಆಗಲಿ. ಒಂದು 3 ಸೀಟ್ ಇರಲೇಬೇಕು ಎಲ್ಲ ಪಾರ್ಟ್ನರಾಗಿ ಜೊತೇಲಿ ಹುಡುಗರೆಲ್ಲ. ಆಮೇಲೆ ಒಂದು ರೈಸು ಅಂದರೆ ಊರಲ್ಲಿ ಬರೋಕ್ಕೆ ಖುಷಿ ಇರ್ತದೆ. ಎಲ್ಲ ಹುಡುಗರು ಒಬ್ಬ ಓರಿ ಕಟ್ಟಿದ್ರು ಒಂದು ಊರಲ್ಲಿ ಒಂದು 15 ಜನ 20 ಜನ ರೈಸ್ಗೋಸ್ಕರನೇ ಜನಿನ ಜೊತೆಲಿ ಬರ್ತಾರೆ ನಮ್ಮ ಜೊತೆಲಿ. ಅಷ್ಟು ಖುಷಿ ಪಡ್ಬೋದು.
ಯಾವ ಕೋಲ್ ಸರ್ ಇದು?
ಇದು ಇವಾಗ ಬಲ್ಗೋಲ್ ಹಾಕಿದ್ದೀವಿ, 2 ಕೋಲ್ಗೆ ಹೋಗ್ತದೆ. ಅಂದರೆ ಬಲ್ಗೋಲಲ್ಲೂ ಸ್ಪೀಡ್ ಇದೆ ಅಂದ್ಬಿಟ್ಟು ಈಗ ಬಲ್ಗೋಲ್ ಹಾಕಿದ್ದೀವಿ.
ಬಲ್ಗೋಲಲ್ಲಿ ಯಾವ ಥರ ಸ್ಪೀಡ್ ಸರ್?
ಪರವಾಗಿಲ್ಲ, ಏನು ಇವಾಗಲೂ ಏನು ಚೆನ್ನಾಗಿ ಹೋಗಿದೆ. ಅದೊಂದು ಸ್ವಲ್ಪ ಕಾಲು ನೋವಾಗ್ಬಿಟ್ಟೈತೆ ಅದಕ್ಕೆ, ಆದರೂ ಪರವಾಗಿಲ್ಲ, ಸಪೋರ್ಟಿಗೆ ಚೆನ್ನಾಗಿ ಕೊಟ್ಟೈತೆ. ಒಂದೆರಡು ರೌಂಡು ನಿಲ್ಲಿಲ್ಲ, ಬ್ಯಾಲೆನ್ಸ್ ಸಿಗಲಿಲ್ಲ, ಹೊಂಟೋಗ್ಬಿಟ್ಟಿದೆ ಕಿತ್ಕೊಂಡು. ಆಮೇಲೆ ಮತ್ತೆ ಮೂರನೇ ರೌಂಡಲ್ಲಿ ಪಾಸಿಂಗ್ ಆಗೈತೆ.
ಹಾಂ ಸರ್. ಪಿಚ್ಚಲ್ಲಿ ಸ್ಪೀಡು?
ಸ್ಪೀಡು ಚೆನ್ನಾಗೇ ಹೋಗ್ತಾ ಹೋಗ್ತಾ ಸ್ಪೀಡ್ ಚೆನ್ನಾಗಿದೆ. ಹಾಂ, ಹೇಳೋಕ್ಕಾಗಲ್ಲ, ಹತ್ರದಲ್ಲಿ ಸ್ಲೋ ಆಗಿ ಹಿಂದೆನೇ ಕಾಣಿಸ್ತಾ ಇರ್ತದೆ ನಮಗೆ, ನಾವೇ ಸೋತೋಗ್ಬಿಡ್ತು ಅಂದ್ಕೊಳ್ತೀವಿ ಒಂದು ಟೈಮಲ್ಲಿ. ಆದರೂ ಲಾಸ್ಟ್ ಪಿಚ್ಚಲ್ಲಿ ನೋಡಿದ್ರೆ ಪಾಸಿಂಗ್ ಆಗ್ಬಿಟ್ಟಿರ್ತದೆ.
ಓಕೆ, ಡೇ ಟೈಮ್ ಸರಿನಾ ನೈಟ್ ಟೈಮ್ ಇದು?
ನೈಟ್ ಟೈಮು ಬೆಳಕು ಫೋಕಸ್ ಲೈಟೆಲ್ಲ ಜೋರಾಗೆ ಕಣ್ಣಿಗೆಲ್ಲ ಬಿಡ್ತದೆ. ಆಮೇಲೆ ಜನಸಂಖ್ಯೆ ಕಮ್ಮಿ ಇರ್ತದೆ. ಆಮೇಲೆ ಅದಕ್ಕೆ ಮೈಂಡು ಒಳ್ಳೆ ಚೆನ್ನಾಗಿರುತ್ತೆ ಓಡೋಕ್ಕೆ, ಆ ಸ್ಪೀಡು ಸಖತ್ತಾಗಿರುತ್ತದೆ. ಹಗಲು ನೋಡೋಕ್ಕಿಂತ ನೈಟ್ ಸಖತ್ತಾಗೈತೆ.
ಜಾಸ್ತಿ ಹೊಡೆಯೋದು ಯಾರು ಸರ್?
ಜಾಸ್ತಿ ಏಟ್ ತಗೊಳ್ಳಲ್ಲ ಇದಂತೂ. ಇದ್ರ ಜೊತೆಲಿ ಹೊಸಿ ಕಟ್ಟೋದನ್ನೇ ಹೊಸಿ ಸ್ಲೋ ಇರುತ್ತೆ. ಗಾಡಿ ಆಗಲಿ ಯಾವಾಗಲೂ ಒಂದು ಹೆಜ್ಜೆ ಮೂವ್ ಇರ್ತದೆ, ಇದು ಸ್ಪೀಡಲ್ಲಿ ಇರುತ್ತೆ.
ಇದಕ್ಕೆ ಯಾರು ಸಾಥ್ ಕೊಡೋದು?
ಸಾಥ್ ಕೊಡೋಕ್ಕೆ ಗಣೇಶ್ ಅವರೇ, ಜಾಕಿ ಗಣೇಶ್ ಅಂತ, ಎಲ್ಲ ಸಪೋರ್ಟ್ ಚೆನ್ನಾಗಿದೆ, ಅವರೇ ಹೊಡಿತಾರೆ. ಎಲ್ಲ ಈ ಗಾಡಿಗೆ ಅಂದರೆ ಇವಾಗಲೂ ಅವರೇ ಹೊಡೆದಿದ್ದಾರೆ. ಮಾತ್ರ ಗಾಡಿ ಈಗ ನೆಕ್ಸ್ಟ್ ಟೈಮ್ ಗಾಡಿ ಕಟ್ಟುತ್ತೀವಿ ಅಂದರು ಅವರೇ ಬಂದು ಹೊಡಿತಾರೆ. ಇದನ್ನು ಪ್ಲೇಸ್ ಒಂದೇ ಮಾಡಿರೋದು ಈಗ ನಾವು.
ಎಷ್ಟು ಪ್ರೈಸ್ ಮಾಡಿದ್ದೀರಾ?
ಇದು ಬಂದು ಒಂದು ವರ್ಷ ಆಯ್ತು ಅಷ್ಟೇ ನಾವು ಮಹಾರಾಷ್ಟ್ರದಿಂದ ಹಾಕೊಂಡು ಬಂದು. ಆಮೇಲೆ ಎಲ್ಲ ಹೊಸಿ ಲಾಕ್ಡೌನ್ ಅವು ಇವು ಹೊಸಿ ರೈಸ್ಗೆ ಹಾಕ್ಲಿಲ್ಲ, ಒಂದು ಪ್ಲೇಸ್ ಹಾಕಿ ಒಂದೇ ಪ್ಲೇಸ್ ಮಾಡಿರೋ.
ಇಲ್ಲಿ ಬೆಂಗಳೂರು ಬರ್ತೀವಿ ಅಂತ ಅನ್ನೋದು ಯಾವ ಥರ ತಯಾರು ಮಾಡಿ?
ಬೆಂಗಳೂರು ಬರ್ತೀವಿ ಅಂದ್ಬಿಟ್ಟೆ 2 ತಿಂಗಳಿಂದ ದನ ಮೇಯಿಸಿದ್ದೀವಿ.
2 ತಿಂಗಳಿಂದ.
2 ತಿಂಗಳಿಂದ ಅದಕ್ಕೆ ತಿಂಡಿ ಮೇವು ನೀಟಾಗೆ ಒಂಚೂರು ತಾಕತ್ತಾಗಿರಲಿ ದನ, ಮುಂದೆ ಹೋದ್ಮೇಲೆ ಒಳ್ಳೆಯ ಇಂಪ್ರೂವ್ಮೆಂಟ್ ಇರಲಿ, ನೋಡೋಕೆ ಬಂದವ್ರಿಗೂ ದನ ಚೆನ್ನಾಗಿ ಮೇಯ್ಸೋರೆ ಕಣೋ ಅನ್ನೋಂಗಿರಲಿ ಅಂದ್ಬಿಟ್ಟು ಚೆನ್ನಾಗಿ ಮೇಯಿಸಿದ್ವಿ.
ಎಷ್ಟು ಖರ್ಚಾಗಿದೆ 2 ತಿಂಗಳಿಗೆ?
ಒಂದು 20,000 ಖರ್ಚಾಗಿದೆ.
20,000.
ಹಾಂ, ಒಂದು ತಿಂಗಳಿಗೆ ಅಷ್ಟು ಚೆನ್ನಾಗಿದೆ.
ಇಲ್ಲಿ ಸಂತೋಷ್ ಅಣ್ಣವ್ರು ಈ ಥರ ಒಂದು ಬೆಂಗಳೂರಲ್ಲಿ ರೇಸ್ ಮಾಡಿ ಹೋಗ್ಬೇಕು.
ಒಳ್ಳೆ ಖುಷಿ ಪಡಬೇಕು, ಏಕೆಂದರೆ ಅವ್ರಿಗೂ ಶ್ರಮ ಇದೆ, ಹೆಸರು ಅನ್ನೋದಕ್ಕಿಂತನೇ. ಆದರೆ ಇಷ್ಟೊಂದು ದೊಡ್ಡದಾಗೆ ಬೆಂಗಳೂರಲ್ಲಿ 4 ದಿನ, ಒಂದಿನ 2 ದಿನ ರೈಸ್ ನಡ್ಸೋದೇ ಕಷ್ಟ ಲೈಫಲ್ಲಿ. ಏಕೆಂದರೆ ಗಲಾಟೆಗಳು, ಕುಡ್ಕೊಂಡು ಬರೋದು, ಎಲ್ಲ ಒಂದೊಂದು ಸ್ವಲ್ಪ ಜನಗಳು ಅವ್ರವರೇ ಕಚ್ಚಾಡೋದು, ಆ ಥರ ಮಾಡ್ತಾರೆ. ಆದರೂ ಸಂತೋಷಣ್ಣವರು ಅಂದರೆ ಸಪೋರ್ಟ್ ನಿಂತ್ಕೊಂಡು ದುಡ್ಡು ಯಾರು ಬೇಕಾದ್ರೂ ಕೊಟ್ಬಿಡ್ತಾರೆ, ಆದರೆ ನಿಂತ್ಕೊಂಡ್ ಮಾಡ್ತಾರಲ್ಲ ಅವ್ರ ಕೈ ಮುಗಿಬೇಕು. ಏಕೆ ಲಾಸ್ಟ್ ಕಂಟು ಅವ್ರ ತಲೆ ಮೇಲೆ ಭಾರ ಇರ್ತದೆ, ಒಳ್ಳೆ ಹೆಸರಿದೆ, ಅವ್ರು ಇನ್ನೂ ಬೆಳೀತಾರೆ, ಇಂಥ ರೈಸ ಇನ್ನೂ ಹತ್ತು ನಡೆಸ್ತಾರೆ ಜೀವನದಲ್ಲಿ ಚೆನ್ನಾಗಿದ್ರೆ. ಒಟ್ಟಿನಲ್ಲಿ ಪರವಾಗಿಲ್ಲ. ನಮ್ಮ ಬೆಂಗಳೂರು ರೈಸ್ ಅಂದರೆ ನಾವು ಖುಷಿ ಪಡ್ತೀವಿ. ಏಕೆಂದರೆ ರಾಷ್ಟ್ರ ಮಟ್ಟದಲ್ಲಿ ಅಂದಾಗ ನಾವೇ ಅಲ್ಲಿಂದ ಇಲ್ಲಿಗೆ ಗಂಟ ಬರ್ತಿದ್ದೀವಿ ಅಂದರೆ ಇದೇ ಕಮ್ಮಿ ನಮಗೆ. ನಾವು ಅಜ್ಜಾಪುರ 230 240 ಕಿಲೋಮೀಟ್ರ್ ಹೋಗ್ತೀವಿ, ಮಂತ ನಮ್ಮ ಹತ್ರ ಬೆಂಗಳೂರು ರೈಸ್ ಐತೆ ಅಂದರೆ ನಾವು ಖುಷಿ ಪಡಬೇಕು. ನಮ್ಮದು ಬೆಂಗಳೂರು ಒಳ್ಳೆ ಜನ ಸೇರ್ತದೆ. ಆಮೇಲೆ ಎಷ್ಟೋ ವರ್ಷ ಗೊತ್ತೇ ಇರಲ್ಲ ಓರಿ ಬಗ್ಗೆ ಏನು ಅಂತಲೇ ಗೊತ್ತಿರಲ್ಲ ಅವ್ರಿಗೆ, ಜನಗಳಿಗೆ. ಅಂಥ ಜನ ಎಲ್ಲ ಬಂದು ನೋಡ್ತಾ ಇರ್ತಾರೆ. ಆದರೂ ಒಂಥರ ಖುಷಿ ಪಡಬೇಕು ಅಷ್ಟು.
ಈ ಓರಿಲಿ ಯಾವುದು ತಳಿ ಸರ್ ಇದು?
ಇದು ಎಲ್ಲ ಮಹಾರಾಷ್ಟ್ರ ಹೈಬ್ರಿಡ್ ಇದು. ಹಾಂ, ಅದು ಕಸಿನೇ ಬೇರೆ ಇರ್ತದೆ. ಇವೆಲ್ಲ ಹೈಬ್ರಿಡ್ ನಾವು ಜಾಸ್ತಿ ಉಪಯೋಗಿಸ್ತಾ ಇರೋದು ಈಗ ಹೈಬ್ರಿಡ್ ಹೊರ್ಗಡೆ ಮಹಾರಾಷ್ಟ್ರದಿಂದ ಬರೋದೆಲ್ಲ ಇದೆ. ನಮ್ಮದ್ರಲ್ಲಿ ಕರು ತಗೊಂಡೋಗ್ತಾರೆ, ಅವ್ರ ಹತ್ರ ಸಾಕ್ತಾರೆ, ಅಲ್ಲಿ ಜಾತಿ ಬೀಡಲ್ಲಿ ಬೆಳೆಸ್ತಾರೆ ಒಳ್ಳೆ.
ಹೈಬ್ರಿಡ್ ಆದರೆ ತಾಕತ್ತಾಗಿರ್ತವ?
ಇದು ಬೀಜ ಹೊಡೆದಿರಲ್ಲ ಅಲ್ವಾ, ಇದಕ್ಕೆ ತಾಕತ್ತಿರುತ್ತೆ. ಇದು ಯಾವಾಗಲೂ ಸ್ಪೀಡು ಒಂದು ಕೈ ಮುಂದೆ ಇರ್ತದೆ, ಕಸಿಗಿಂತನೂ ಒಂದು ಸ್ಪೀಡ್ ಇರ್ತದೆ. ಹಾಂ, ಅದು ಉದ್ದೇಶಕ್ಕೇ ಓರಿನೇ ಬೇರೆ ಸಪ್ರೇಟ್ ಇಟ್ಟವ್ರೆ, ಕಸಿನೇ ಬೇರೆ ಇಟ್ಟವ್ರೆ, ಹಸ್ಕೊಳ್ಳೆ ಬೇರೆ ಇಟ್ಟವ್ರೆ. ಇದ್ರ ಜೊತೆಲಿ ಸಾಥ್ ಕೊಡೋಕ್ಕೂ ಹಸಿ ಕಷ್ಟ ಆಯ್ತವೆ ಅಂದ್ಬಿಟ್ಟು ಕಸಿಗಳು ಹಾಕಿದ್ರೆ ಅದಕ್ಕೆ ಸಪ್ರೇಟ್ ಒಂದಿನ ರೈಸ್ ಇಟ್ಕೊಂಡವ್ರೆ.
ನಿಮಗೆ ಆಪೋಸಿಟ್ ಆಗಿ ಬಿದ್ದಾಗ ಅವ್ರ ಜೊತೆ ನಿಮಗೆ ಅವರನ್ನ ಒಡನಾಟ ಹೇಗಿರ್ತದೆ?
ಅಂದರೆ ಪೈಪೋಟಿ ಚೆನ್ನಾಗಿರ್ತದೆ, ಅವ್ರಿಗೂ ಕ್ರೇಜ್ ಇರುತ್ತೆ. ಅವರು ನಾವು ಈಗ ನಾವು ಎಷ್ಟು ಗೆಲ್ಲಬೇಕು ಅನ್ನೋ ಖುಷಿ ಇರುತ್ತೆ, ಅವ್ರಿಗೂ ಅಷ್ಟೇ ಇರುತ್ತೆ. ಅಂದರೆ ಗೆಲುವು ಸೋಲು ಇದೇ ಇರ್ತದೆ. ಈಗ ನಾವು ಇನ್ನು ನಾಳೆ ಎಲ್ಲಾರ ರೈಸ್ಗೆ ಹೋದಾಗ ನಾವು ಅವ್ರು ಚೆನ್ನಾಗೇ ಮಾತಾಡಬೇಕು, ಆ ಥರ ಏನಿಲ್ಲ. ಇಲ್ಲಿಲ್ವಾ ನೆಕ್ಸ್ಟ್ ಎಲ್ಲಾರು ಇನ್ನೊಂದು ನಾವೇ ಪ್ಲೇಸ್ ಮಾಡ್ತೀವಿ, ಎಲ್ಲ ಅವರೇ ಮಾಡ್ತಾರೋ, ಎಲ್ಲ ಅಂಡರ್ಸ್ಟ್ಯಾಂಡಿಂಗಾಗಿ ಚೆನ್ನಾಗಿರ್ತೀವಿ ಅಂತ.
ಈ ಥರ ಒಂದೇ ಥರ ಎಲ್ಲ ಒಂದೇ ಕಡೆ ವ್ಯವಸ್ಥೆ ಇರೋದ್ರಿಂದ
ಅಂದರೆ ಈ ಥರ ವ್ಯವಸ್ಥೆ ದನಿಗೆ ಮಾಡವ್ರೆ, ಅನುಕೂಲವಾಗಿ ಮಾಡವ್ರೆ ಇವರು. ಒಂದೊಂದು ಕಡೆ ಬರೀ ಮಳೆ ಹನಿತಾ ಇರ್ತದೆ, ಬಿಸಿಲು ಜಾಸ್ತಿ, ಕುಡಿಯೋಕೆ ನೆಟ್ಟಗೆ ನೀರಿರಲ್ಲ ಒಂದೊಂದು ರೈಸಲ್ಲಿ. ಇಲ್ಲೆಲ್ಲ ಅನುಕೂಲ ಸೌಕರ್ಯ ಎಲ್ಲ ಚೆನ್ನಾಗಿ.
ಬೆಂಗಳೂರು ರೇಸು
ಬೆಂಗಳೂರು ಅದ್ದೂರಿಯಾಗೈತೆ, ಏನು ತೊಂದರೆ ಇಲ್ಲ. ಊಟನೂ ಸುಧಾ ಏನು ಊಟನೂ ಕೊಡ್ತಾರೆ, ಎಲ್ಲ ಕೊಡ್ತಾಯಿದ್ದಾರೆ. ಯಾರಿಗೂ ರೈತರುಗಳಿಗೆ ಕಷ್ಟ ಅನ್ನೋದಿಲ್ಲ, ಮಾಡ್ಬೋದು ಆರಾಮಾಗಿ. 4 ದಿನ 5 ದಿನ ಇರುತ್ತವಂಥವ್ರು ಈಗೆಲ್ಲ ಒಂದಿನಕ್ಕೆ ರೈಸ್ ಮುಗಿಸ್ತವ್ರೆ ಆರಾಮಾಗಿ. 2 ದಿನಕ್ಕೆಲ್ಲ ಮತ್ತೆ ಮನೆಗೆ ಹೊಂಟೋಗ್ಬಿಡ್ಬೋದು. ದನನೂ ರೆಸ್ಟ್ ಮಾಡ್ತವೆ, ಒಳ್ಳೆ ಅನುಕೂಲ ಐತೆ, ಏನು ತೊಂದರೆ ಏನು ಅನ್ನೋದಿಲ್ಲ.
ನೀವು ಎಷ್ಟು ಜನ ಬಂದಿದ್ದೀರಿ?
ನಾವು ಒಂದು 15 ಸೀಟ್ ಇದ್ದೀವಿ.
15 ಸೀಟ್.
ಹಾಂ, ಹುಡುಗರೆಲ್ಲ.
ಆಲ್ the best, ಒಳ್ಳೇದಾಗಲಿ.
ಹಾಂ.